ಎಲ್ಲರಿಗೂ ನಮಸ್ಕಾರ ಬರೋ ಕಾಂಗ್ರೆಸ್ ಪಾರ್ಟಿ ವೇದಿಕೆ ಮೇಲೆ ಆಚರಣರಾದಂಥ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಗೌತಮ್ ಅಣ್ಣನವರೇ ಮತ್ತು ನಮ್ಮ ಕೋಲಾರ ಲೋಕಸಭೆ ಕ್ಷೇತ್ರದ ಶಾಸಕರಾದ ಕೊತ್ತೂರಿ ಮಂಜಣ್ಣನವರೇ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ಈ ದಿನ ಕೋಲಾರ ಲೋಕಸಭೆ ಕ್ಷೇತ್ರದ ಚುನಾವಣಾ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ ನೀವು ಎಲ್ಲರೂ ಸೇರಿ ಈಗ ಭೂತ ಮಟ್ಟದಲ್ಲಿ ನಾವೆಲ್ಲ ಓಟಿಗೆಲ್ಲ ಪಾಂಪ್ಲೆಟ್ ಎಲ್ಲ ಕಲಿಸ್ತೀವಿ ನಮ್ಮ ಕತ್ತೂರು ಮನೆಯವರು ನಮಗೆ ಎಲೆಕ್ಷನ್ ಆದಮೇಲೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ ನಾವು ಪಾರ್ಟಿ ಕಟ್ಟಕ್ಕಾಗ್ಲಿ ನಮ್ಮ ಕ್ಷೇತ್ರದ ಜನತೆಯ ಏನೇ ಕಾರ್ಯಕ್ರಮಗಳಿದ್ರು ನನ್ನ ಮುಖಾಂತರ ಎಲ್ಲ ಕಾರ್ಯಕ್ರಮಗಳನ್ನು ಅವರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದೀವಿ ಸರ್ಕಾರದ ಕೆಲಸಗಳು ಕೂಡ ಅಷ್ಟೇ ಅವರು ನಾನು ಕ್ಷೇತ್ರದ ಯಾವುದೇ ಕೆಲಸ ಹೇಳಿದ್ರು ಮಂಜನವರು ಎಲ್ಲ ರೀತಿಯ ಸಚಿವರ ಹತ್ರ ಆಗಲಿ ಮುಖ್ಯಮಂತ್ರಿಗಳ ಹತ್ರ ಆಗಲಿ ಉಪಮುಖ್ಯ ಹತ್ರ ಆಗಲಿ ಎಲ್ಲ ಹತ್ರ ಕರ್ಕೊಂಡೋಗಿ ಎಲ್ಲ ಕೆಲಸಗಳನ್ನು ಮಂಜನಾವರು ಮಾಡಿಕೊಡ್ತಾ ಇದ್ದಾರೆ ಇವತ್ತು ನಾವಿಲ್ಲಿ ಸೋತರು ಕೂಡ ಮಂಜಣ್ಣನವರ ಬೆಂಬಲ ನೋಡಿ ತಮ್ಮೆಲ್ಲರ ಬೆಂಬಲ ನೋಡಿದ್ರೆ ಇವತ್ತು ನನಗೆ ಇಲ್ಲಿ ಶಾಸಕರಾಗಿದ್ದೀನಿ ಅಂತ ಹೇಳಿಬಿಟ್ಟೆ ನಾನು ಖುಷಿ ಇದ್ದೀನಿ ಈಗ ಕೇಂದ್ರ ಸರ್ಕಾರದವರು ಅವರು ಏನೇನು ಮಾಡ್ತಾ ಇದ್ದಾರೆ ಏನೇನು ಆಶೆ ಕೊಟ್ಟಿದ್ದಾರೆ ನಿಮ್ಗೆ ಗೊತ್ತಿದೆ ಎಲ್ಲ ಯುವಕರಿಗೆ ಉದ್ಯೋಗ ಅಂತ ಹೇಳಿದ್ದಾರೆ ಯಾವುದೇ ಉದ್ಯೋಗ ಸೃಷ್ಟಿಯಾಗಿಲ್ಲ ಈಗಿನ ಅರವತ್ತೆರಡು ಲಕ್ಷ ಉದ್ಯೋಗಗಳು ಖಾಲಿ ಇದೆ ಕೇಂದ್ರ ಸರ್ಕಾರದಲ್ಲಿ ಅರವತ್ತೆರಡು ಲಕ್ಷದ ಖಾಲಿ ಉದ್ಯೋಗಗಳಿದೆ ರೈಲ್ವೆ ಒಂದರಲ್ಲಿ ಮಾತ್ರ ಮೂರು ಲಕ್ಷ ಉದ್ಯೋಗಗಳು ಖಾಲಿ ಇದೆ ಅವರು ಎಲ್ಲಿ ನೋಡಿದ್ರು ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾರೆ ಹೆಚ್ಚು ಕಮ್ಮಿ ಅರವತ್ತೈದು ಲಕ್ಷದಿಂದ ಎಪ್ಪತ್ತು ಲಕ್ಷದವರೆಗೂ ಈಗ ಖಾಲಿ ಇರುವ ಉದ್ಯೋಗಗಳನ್ನು ಯಾಕೆ ಭರ್ತಿ ಮಾಡ್ತೀವಿ ಅಂತಲ್ವ ತಾವೆಲ್ಲ ನೀವು ಯೋಚನೆ ಮಾಡಬೇಕು ಎಲೆಕ್ಷನ್ ಟೈಮ್ ಅಲ್ಲಿ ಬಂದು ಎಲ್ಲ ಆಶ್ವಾಸನೆ ಕೊಡ್ತಾರೆ ಹತ್ತು ವರ್ಷಗಳಿಂದ ಅಭಿವೃದ್ಧಿ ಕೆಲಸ ಮಾಡದೆ ಇರುವಂತದ್ದು ಈಗ ಈ ಐದು ವರ್ಷ ನಮ್ಮನ್ನ ಗೆಲ್ಲಿಸಿ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹತ್ತು ವರ್ಷಗಳಿಂದ ಏನ್ ಮಾಡ್ತಾ ಇದ್ದೀರ ಅಂತ ಹೇಳಿಬಿಟ್ಟು ತಾವೆಲ್ಲ ಗಮನಿಸಬೇಕು ಹತ್ತು ವರ್ಷದಲ್ಲಿ ಅಭಿವೃದ್ಧಿ ಮಾಡದೇ ಇರುವಂತ ಮಾಡಿದೆ ಈ ಐದು ವರ್ಷದಲ್ಲಿ ಮಾಡ್ತಾರ ಮಾಡಕ್ಕಾಗುತ್ತಾ ತಾವೆಲ್ಲರೂ ನೀವೇ ಆಲೋಚನೆ ಮಾಡಬೇಕು ನಮ್ಮ ಮುದಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ ನಮ್ಮ ಆಂಧ್ರ ಪ್ರದೇಶದ ಗಡಬಾಗ ಗಡಭಾಗದಲ್ಲಿ ನಮ್ಮ ಮುಲಬಾಗ್ಲಿ ಕ್ಷೇತ್ರ ತುಂಬಾ ಬಡವರಿದ್ದಾರೆ ಎಲ್ಲರಿಗೂ ನಿಮ್ಗೆ ಗೊತ್ತಿದೆ ತೊಂಬತ್ತೈದು ಪರ್ಸೆಂಟ್ ತೊಂಬತ್ತಾರು ಪರ್ಸೆಂಟ್ ಬಡವರಿದ್ದಾರೆ ಮಿಕ್ಕಿದ್ದು ಮಧ್ಯಮ ವರ್ಗದವರಿದ್ದಾರೆ ನಮ್ಮ ಗ್ಯಾರಂಟಿ ಯೋಜನೆಗಳು ಐದು ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತ ಈಗ ಈಗಾಗಲೇ ನಿಮ್ಗೆ ಅರ್ಥ ಆಗಿದೆ ಎಲ್ಲರ ಮನೆಗಳಿಗೂ ಗ್ಯಾರಂಟಿ ಯೋಜನೆಗಳು ಬಂದಿದೆ ಈ ಗ್ಯಾರಂಟಿ ಯೋಜನೆ ಜೊತೆಗೆ ನಮಗೆ ನಮಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಇನ್ನೂ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ ಇದನ್ನು ನಿಮ್ಮ ನಾವು ಈ ರೀತಿ ಪಾಂಪ್ಲೆಟ್ ಐದು ಗ್ಯಾರಂಟಿಗಳು ಕಾಂಗ್ರೆಸ್ ಸರ್ಕಾರದಿಂದ ಗ್ಯಾರಂಟಿಗಳು ಮತ್ತು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟರುವಂತಹ ಐದು ಗ್ಯಾರಂಟಿಗಳನ್ನು ಪಾಂಪ್ಲೆಟ್ ಮುಖಾಂತರ ತಮ್ಮ ಬೂತ್ಗಳಿಗೆ ಕಲಿಸ್ತೀವಿ ನೀವು ಭೂತ್ ಮಟ್ಟದ ಕಾರ್ಯಕಾರಿ ಕರ್ತರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ನಮ್ಮ ಗೌತಮ್ ಪರವಾಗಿ ಮತ ಹಾಕ್ಸುವ ಹಾಕ್ಸಬೇಕಂತ ತಮ್ಮಲ್ಲಿ ವಿನಿಸ್ಕೊಳ್ತೇನೆ ಈ ನನ್ನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಐದು ಗ್ಯಾರಂಟಿಗಳನ್ನು ಮಾಡಿದ್ದಾರೆ ಒಂದನೇದು ಬಂದು ಮಹಾಲಕ್ಷ್ಮಿ ಯೋಜನೆ ಮಹಾಲಕ್ಷ್ಮಿ ಅಂತ ಈಗ ಎರಡು ಸಾವಿರ ಬರ್ತಾ ಇದೆಯಲ್ಲ ಈ ಎರಡು ಸಾವಿರ ಜೊತೆಗೆ ವರ್ಷಕ್ಕೆ ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ಒಂದು ಲಕ್ಷ ಇನ್ನೂ ಹೆಚ್ಚಿಗೆ ಕೊಡ್ತಾರೆ ಭಾರತೀಯ ರಾಷ್ಟ್ರೀಯ ಪಕ್ಷದಿಂದ ವರ್ಷಕ್ಕೆ ಒಂದು ಲಕ್ಷ ಕೊಡ್ತಾರೆ ಎರಡನೇ ಬಂದು ராயிர னா நரேக ரூபாய் தினூர் ரூபாய் அந்த கொடுத்தா ஒன்றும் ரூபாய் நாலு யூ நியாய நியாய உதவி டிகிரி மாதிரி ನ್ಯಾಯ ಇಷೇದ ಕಮ್ಯುನಿಟಿ ಎಲ್ಲಾ ಕಮ್ಯುನಿಟಿ ಅನುಕೂಲವಾಗುವಂತೆ ಯೋಜನೆಯನ್ನು ರೂಪಿಸುವುದು ನಮ್ಮ ಭಾರತೀಯ ರಾಷ್ಟ್ರೀಯ ಪಕ್ಷದಿಂದ ಕೂಡ ಎಲ್ಲ ಯೋಜನೆಗಳನ್ನು ಮಾಡ್ಕೊಂಡಿದ್ದಾರೆ ಅದರಿಂದ ದಯವಿಟ್ಟು ಭೂತ ಮಟ್ಟದಲ್ಲಿ ಎಲ್ಲಾ ಕಾರ್ಯಕರ್ತರ ಮನೆ ಮನೆಗೂ ಹೋಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಗೌತಮ ಪರವಾಗಿ ಓಟಿಕೆ ಗೆಲ್ಲಿಸಿಕೊಳ್ಳಬೇಕಾಗಿ